ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ಬೆಳಗಿನ ಜಾವದಲ್ಲಿ ನಮ್ಮ ಶಬ್ದಗಳು, ನಮ್ಮ ಪ್ರತಿಯೊಂದು ಮಾತುಗಳು ದೇವರ ನೀತಿ ಆಲೋಚನೆಗಳನ್ನು ಸಾರುವಂಥ ಮಾತುಗಳಾಗಿರ್ಬೇಕೆಂಬುದಾಗಿ ನಾವು ನೋಡ್ಕೊಳ್ತೇವೆ. ಆದರೆ ಅನೇಕ ದೇವರ ಮಕ್ಕಳಲ್ಲಿ ಈ ಒಂದು ನೀತಿ ಇಲ್ಲದೆ ಇರುವುದಕ್ಕೆ ಮೂಲ ಕಾರಣ ಏನಂದ್ರೆ ಅವರಲ್ಲಿರುವಂಥ ಸುಳ್ಳಾದ ಜೀವಿತ, ಸುಳ್ಳಾದ ಮಾತುಗಳು. ಯೇಸು ಮತ್ತಾಯನ ಬರೆಸುವಾರ್ತೆ ಐದನೇ ಅಧ್ಯಾಯದ ಮೂವತ್ತೇಳನೇ ವಚನದಲ್ಲಿ ನಿಮ್ಮ ಮಾತುಗಳು ಹೌದಾದರೆ ಹೌದು, ಅಲ್ಲವಾದರೆ ಅಲ್ಲ ಎಂಬುದಾಗಿರಲಿ. ಒಂದು ವೇಳೆ ತಪ್ಪಾದ ಮಾತುಗಳು ನಿಮ್ಮ ಕಡೆ ಬಂದ್ರೆ ಅವುಗಳು ಸೈತಾನನಿಂದ ಬಂದವುಗಳು ಎಂಬುದಾಗಿ ಯೇಸು ನೇರವಾಗಿ ಹೇಳಿದ್ರು ಪ್ರಿಯರೇ. ಅದಕ್ಕಾಗಿ ನಮ್ಮ ಶಬ್ದಗಳನ್ನು ನಾವು ಸರಿಯಾಗಿ ಇಟ್ಟುಕೊಳ್ಳದೆ ಹೋದ್ರೆ ನೇರವಾಗಿ ನಾವು ಸೈತಾನನಿಗೆ ವಶವಾಗ್ತೇವೆ ಪ್ರಿಯರೇ. ಒಂದು ಸಣ್ಣ ಸುಳ್ಳು ಸೈತಾನನಿಗೆ ಅವಕಾಶವಾಗಬಹುದು ಪ್ರಿಯರೇ. ಯೋಹಾನ್ ಬರೆಸುವಾರ್ತೆ ಎಂಟನೇ ಅಧ್ಯಾಯದ ನಲವತ್ನಾಲ್ಕನೇ ವಚನದಲ್ಲಿ ನಾವು ನೇರವಾಗಿ ನೋಡ್ಕೊಳ್ತೇವೆ, ಸೈತಾನನು ಸುಳ್ಳುಗಾರನು, ಸುಳ್ಳಿಗೆ ಮೂಲ ಪುರುಷನು. ಯಾ ನೀವು ಒಂದು ವೇಳೆ ಆ ಒಂದು ಸುಳ್ಳನ್ನ ಹೇಳುವುದಕ್ಕೆ ಮನಸ್ಸಾದ್ರೆ ಸೈತಾನನ ತಮ್ಮಂದಿರು ತಂಗಿಯಂದಿರು ಆಗ್ತೇವೆ ಮತ್ತು ನಾವು ಆ ಸುಳ್ಳುಗಾರನಿಗೆ ವಶವಾಗ್ತೇವೆ. ಅದಕ್ಕಾಗಿ ಎಫೆಸ್ಯ ನಾ ನಾಲ್ಕನೇ ಅಧ್ಯಾಯದ ಇಪ್ಪತ್ತೈದನೇ ವಚನದಲ್ಲಿ ಯಾವ ಸುಳ್ಳು ನಿಮ್ಮಲ್ಲಿ ನಿಮ್ಮ ಬಾಯಲ್ಲಿ ಇರಲೇಬಾರದು ಎಂಬುದಾಗಿ ಹೇಳಿದ್ದನ್ನು ನಾವು ನೋಡ್ಕೊಳ್ತೇವೆ. ಒಂದು ವೇಳೆ ಸುಳ್ಳಾದ ಸಂಗತಿಗಳು ನಿಮ್ಮ ಕಡೆ ಇದ್ರೆ ಅಲ್ಲಿ ಸೈತಾನನಿಗೆ ಅವಕಾಶ ಎಂಬುದಾಗಿ ನೇರವಾಗಿ ಅಲ್ಲಿ ಪವಿತ್ರಾತ್ಮ ನಮಗೆ ಹೇಳುವುದನ್ನು ನಾವು ನೋಡ್ಕೊಳ್ತೇವೆ ಇಪ್ಪತ್ತೇಳನೇ ವಚನದಲ್ಲಿ. ಅದಕ್ಕೆ ಸೈತಾನಿಗೆ ಅವಕಾಶ ಕೊಡಬೇಡ್ರಿ. ದೇವ್ರ ಮಕ್ಕಳು ಸೈತಾನಿಗೆ ಅವಕಾಶ ಕೊಟ್ರೆ ನಿಮ್ಮ ಹೃದಯದಲ್ಲಿ ಬಿತ್ತಲ್ಪಟ್ಟಿರುವಂಥ ಜೀವವುಳ್ಳ ವಾಕ್ಯಗಳನ್ನ, ನಿತ್ಯ ಜೀವವನ್ನುಂಟು ಮಾಡುವ ವಾಕ್ಯಗಳನ್ನು ಹೆಕ್ಕಿಕೊಂಡು ಹೋಗ್ತಾನೆ ಎಂಬುದಾಗಿ ಮತ್ತಾಯನ ಬರೆಸುವಾರ್ತೆ ಹದಿಮೂರನೇ ಅಧ್ಯಾಯದಲ್ಲಿ ಒಂಬತ್ತು ಹತ್ತೊಂಬತ್ತನೇ ವಚನದಲ್ಲಿ ನೇರವಾಗಿ ಕರ್ತನು ಹೇಳಿದ್ದಾರೆ ಪ್ರಿಯರೇ. ಅದಕ್ಕಾಗಿ ನಾವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಒಂದು ವೇಳೆ ಸೈತಾನಿಗೆ ಅವಕಾಶ ಕೊಟ್ಟರೆ ನಿಮ್ಮೊಳಗಿರುವಂಥ ಆ ನಿತ್ಯ ಜೀವವನ್ನು ತೆಗೆದುಹಾಕಿ ಎಲ್ಲ ಅಸಹ್ಯಕರವಾದ ಹೊಲಸನ್ನ ನಿಮ್ಮೊಳಗೆ ತುಂಬಿಸಿಬಿಡ್ತಾನೆ ಎಂಬುದಾಗಿ ಅದೇ ಮತ್ತಾಯನ ಬರೆಸುವಾರ್ತೆ ಹದಿನೈದನೇ ಅಧ್ಯಾಯದ ಹತ್ತೊಂಬತ್ತನೇ ವಚನದಲ್ಲಿ ಕರ್ತನು ಹೇಳಿದ್ದಾರೆ ಪ್ರಿಯರೇ. ಈ ಕಾರಣ ಒಬ್ಬ ವಿಶ್ವಾಸಿ ಯಾವಾಗ ಅವನು ಸತ್ಯಕ್ಕೆ ಸೇರುವುದಕ್ಕೆ ಮನಸ್ಸು ಮಾಡುವುದಿಲ್ಲ, ಅವನಲ್ಲಿ ಸುಳ್ಳಿರ್ತದೆ. ಆ ಸುಳ್ಳು ಅವನನ್ನ ಸಂಪೂರ್ಣವಾಗಿ ನರಕಕ್ಕೆ ಒಯ್ತದೆ ಪ್ರಿಯರೇ. ಸೊ ಎಚ್ಚರಿಕೆಯನ್ನು ವಹಿಸೋಣ. ಒಂದು ಸಣ್ಣ ಸುಳ್ಳು, ಸಣ್ಣದಾದಂಥ ತಪ್ಪಾದ ಶಬ್ದ ನಮ್ಮ ಜೀವಿತವನ್ನು ನಷ್ಟಕ್ಕೆ ಗುರಿ ಮಾಡ್ಬೋದು. ಎಚ್ಚರಿಕೆಯನ್ನು ವಹಿಸಿ ಕರ್ತನಿಗೆ ಒಳಗಾಗಿ ಜೀವಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂಥ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you.